ಆಧುನಿಕತೆಯಿಂದ ನಮ್ಮ ತುಳುನಾಡಿನ ತುಳು ಬದುಕನ್ನ ಮರೆಯುತ್ತಿದ್ದು, ತುಳುನಾಡಿನ ಕೃಷಿ ಬದುಕು ಜೀವನವನ್ನ ಕಟ್ಟಿಕೊಡಲು ಸಹಕಾರಿಯಾಗಿದೆ ಎಂದು ಶಾಸಕ ಉಮಾನಾಥ ಕೋಟ್ಯಾನ್ ಹೇಳಿದ್ದಾರೆ. ಪಕ್ಷಿಕೆರೆ ಶ್ರೀ ವಿನಾಯಕ ಮಿತ್ರ ಮಂಡಳಿ ಹಾಗೂ ಶ್ರೀ ವಿನಾಯಕ ಮಹಿಳಾ ಮಂಡಳಿಯ ಆಶ್ರಯದಲ್ಲಿ ತೋಕೂರು ಕಂಬಳಬೆಟ್ಟು ಗದ್ದೆಯಲ್ಲಿ ಬಲೆ ಕೆಸರ್ಡ್ ಗೊಬ್ಬುಗ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ತುಳು ಅಕಾಡೆಮಿಯಿಂದ ಇಂತಹ ಕಾರ್ಯಕ್ರಮಕ್ಕೆ ಒಂದಿಷ್ಟು ಹಣವನ್ನ ಮಂಜೂರು ಆಗ್ತಾ ಇದ್ದು, ಈ ನಿಟ್ಟಿನಲ್ಲಿ ಸಂಸ್ಥೆ ತುಳು ಅಕಾಡೆಮಿ ಅರ್ಜಿ ಸಲ್ಲಿಸಿ ಪಡೆಯಬಹುದು ಎಂದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕಸ್ತೂರಿ ಪಂಜ ಅಧ್ಯಕ್ಷತೆಯನ್ನು ವಹಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಕ್ರೀಡಾ ಇಲಾಖೆಯ ಉಪನಿರ್ದೇಶಕ ಪ್ರದೀಪ್ ಡಿಸೋಜ, ಪಡುಪನಮೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಹೇಮನಾಥ್ ಅಮೀನ್, ಜೈ ತುಳುನಾಡ್ ಸಂಸ್ಥೆಯ ಅಧ್ಯಕ್ಷ ಉದಯ್ ಪೂಂಜ ಉಪಸ್ಥಿತರಿದ್ದರು. ಬಳಿಕ ಕೆಸರುಗದ್ದೆ ಕ್ರೀಡಾಕೂಟ ನಡೆಯಿತು.
ಆ ಕೋರಿದ ಒಂಜಿ ಊರ್ದ ನಮ್ಮ ತಿಂದಿನ ಬಾರರಿ ತಿಂದಿನ ನಿಂಗಲ್ ತಿಂದಿನ ಕೋರಿದ ಒಂಜಿ ಪರಿಮಳ ಕಜಿಪುದ ಅವು ಏತು ಒಂಜಿ ಖುಷಿ ಬಂಡ ಆತು ಖುಷಿ ಅಂಚಿನ ಕಾಲ ಐಕ್ ಬಡದು ಇನಿ ಕಂಡಡೊಂಜಿ ದಿನ ಆಟಿಡೊಂಜಿ ದಿನ ನಮ್ಮ ದಯಾಚರಣೆ ಮಲ್ಪ ಅಂದ ಕಂಡ ನಮಕ್ ಬದುಕು ಕೊರ್ನಂಚಿನ ಒಂಜಿ ಕೊಪ್ಪರಿಗೆ ನಮ್ಮ ಬದುಕನ್ನು ಕಠಿಣಂಚಿನ ನಮ್ಮ ಹಿರಿಯರು ಕಂಡೋಡು ದತ್ತದು. ಇನಿ ನಮ್ಮ ಯೋಗ ಮಲ್ಪ, ವಾಕಿಂಗ್ ಮಲ್ಪ, ಬಿ ಪಿ ಶುಗರ್ ಪ್ರತಿ ವರೆಗೆ ಇರುವತ್ತೆರಡು ಇರುವತ್ನಾಲ್ಕು ವರ್ಷ ದುಂಬುದಾಗಲೇ ಇನ್ನು ಎತೋ ಜನ ಹಾರ್ಟ್ ಅಟ್ಯಾಕ್ ಆದ ಸೈದ ನಮ್ಮ ರಿಪೋರ್ಟ್ ಬಂದ್ಬಿಟ್ಟು ಮೊಬೈಲ್ ಮೈನ್ ನಿಮಾನ್ಸದ ರಿಪೋರ್ಟ್ ಬಂದ್ಬಿಟ್ಟು ಮೈನ್ ಮೊಬೈಲ್ ನಂಗೆ ಅಟ್ಯಾಕ್ ಆರ ಕಾರಣ ಅಂತ. ಕೆಲವು ಜನ ಕೆಬಿ ತೋರುನೆ ಕೆಬಿಟ್ಟೆ ಉಪ್ಪು ನೀವು ದುಂಬಾಂಡದಲ್ಲ ಪಾರ್ತಿ ದೀಪಿನಿ ಕೆಬಿ ತೋರುನೆ ಇತ್ತ ಕೆಬಿ ತೋರುನೆ ಮಾತಾದಿಕ್ಕೆಲ್ಲ ಕೆಬಿಟ್ಟೆ ಇಯರ್ಫೋನ್ ಕಾಲ ಬದಲಾತನ ಅಂಚ ನಮ್ಮ ಆಣಿದ ಯೋಗ ಎಂಚಿನ.